ಸಾರ್ವಜನಿಕರ ವಾಸ ಮಾಡುವಂತಹ ಸ್ಥಳಗಳಲ್ಲಿ ಮದ್ಯದ ಅಂಗಡಿಯನ್ನು ಓಪನ್ ಮಾಡಬೇಕು ಅಂತಂದರೆ ಸರ್ಕಾರದ ಒಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳು ಕೂಡ ಇದೆ. ಅದೇ ರೀತಿ ಈಗ ಏನು ಎ ಪಿ ಎಮ್ ಸಿ ಬಳಿ ಒಂದು ಮದ್ಯದ ಅಂಗಡಿ ಓಪನ್ ಆಗ್ತಾ ಇರುವಂಥದ್ದು. ಸದ್ಯಕ್ಕೆ ಇದರ ಒಂದು ವಿರುದ್ಧ ಸ್ಥಳೀಯರೇ ಒಂದು ರೀತಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಅಂದರೆ ಇಲ್ಲಿ ನಾನು ನಿಮ್ಗೆ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಏನು ಎ ಪಿ ಎಮ್ ಸಿಯ ಹಿಂಭಾಗದ ಒಂದು ಗೇಟ್ ಏನಿದೆ, ಈ ಗೇಟ್ನ ಬಳಿ ಇರುವಂತಹ ಒಂದು ಅಂದರೆ ಬಲಭಾಗಕ್ಕೆ ಇರುವಂತಹ ಒಂದು ಏನು ಒಂದು ಬಿಲ್ಡಿಂಗ್ನಲ್ಲಿ ಈಗಾಗಲೇ ಒಂದು ಬಾರನ್ನು ಕೂಡ ಓಪನ್ ಮಾಡಬೇಕು ಅಂತ ಈಗಾಗಲೇ ಓಡಾಡ್ತಾ ಇದ್ದಾರಂತೆ. ಹಾಗಾಗಿ ಸಾರ್ವಜನಿಕರೇ ಖುದ್ದಾಗಿ ಬಂದು ನಮ್ಮ ಹತ್ರ ಒಂದು ರೀತಿ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ಇಲ್ಲಿ ಎ ಪಿ ಎಮ್ ಸಿಯಲ್ಲಿ ಕೂಲಿ ಕಾರ್ಮಿಕರು ಒಂದು ರೀತಿ ವಾಸ ಮಾಡ್ತಾ ಇರ್ತಾರೆ, ಅದನ್ನೇ ನಂಬ್ಕೊಂಡಿರ್ತಾರೆ. ಇಲ್ಲಿ ಕೂಲಿ ಕಾರ್ಮಿಕರು ಒಂದು ದಿನಕ್ಕೆ ಸಂಪಾದನೆ ಮಾಡುವಂತಹ ಒಂದಿಷ್ಟು ಹಣಗಳನ್ನು ಇಲ್ಲೇ ಪಕ್ಕದಲ್ಲಿರುವಂತಹ ಬಾರ್ಗೆ ಏನಾದ್ರೂ ಹಾಕಿ ಅವರ ಜೀವನ ಒಂದು ರೀತಿ ಹಾಳಾಗುತ್ತೆ ಅನ್ನೋ ಒಂದು ರೀತಿಯಲ್ಲಿ ಈಗ ಸಾರ್ವಜನಿಕರು ಆರೋಪವನ್ನು ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ನೀವು ದೃಶ್ಯದಲ್ಲೂ ಸಹ ಗಮನಿಸ್ತಾ ಇರ್ಬೋದು, ಎ ಪಿ ಎಮ್ ಸಿನ ಈಗಾಗಲೇ ಏನು ಹಿಂದೆ ಗೇಟ್ ಏನಿದೆ ಅಲ್ಲಿ ನಾನಿರುವಂಥದ್ದು. ಅಲ್ಲಿ ಸದ್ಯಕ್ಕೆ ಈಗ ಏನು ಈಗ ಅಲ್ಲಿ ಅದರ ಬಳಿಯೇ ಒಂದು ಮದ್ಯದ ಅಂಗಡಿ ಓಪನ್ ಮಾಡಬೇಕು ಅಂತ ಈಗಾಗಲೇ ಸಾರ್ವಜನಿಕರ ಒಂದು ಗಮನಕ್ಕೆ ಬಂದು ಅವರು ನಮ್ಮ ಬಳಿ ಬಂದು ಈಗ ಆಗಾಗಲೇ ಹೇಳ್ತಾ ಇರುವಂಥದ್ದು. ಸದ್ಯಕ್ಕೆ ಇದನ್ನು ಇಲ್ಲಿಗೆ ನಿಲ್ಲಿಸಿದ್ರೆ ಒಳ್ಳೆಯದು. ಯಾಕಂತಂದರೆ ಎ ಪಿ ಎಮ್ ಸಿ ಪಕ್ಕದಲ್ಲೇ ಇರುವಂತಹ ಒಂದು ನಿಟ್ಟಿನಲ್ಲಿ ಈಗಾಗಲೇ ಇಲ್ಲಿ ಕೆಲಸ ಮಾಡುವಂತಹ ಒಂದಿಷ್ಟು ಕೂಲಿ ಕಾರ್ಮಿಕರು ಪ್ರತಿನಿತ್ಯವೂ ಕೂಡ ಏನು ಇಲ್ಲಿ ಪಕ್ಕದಲ್ಲೇ ಇರುವಂತಹ ಒಂದು ನಿಟ್ಟಿನಲ್ಲಿ ಏನು ಇಲ್ಲೇ ಸ ದುಡಿಯುವಂಥದ್ದು, ಅಲ್ಲೇ ಬಂದು ಆ ದುಡ್ಡನ್ನು ಖರ್ಚು ಮಾಡುವಂಥ ಕೆಲಸಕ್ಕೆ ಇಲ್ಲಿ ಮುಂದಾಗ್ತಾರೆ. ಅದರಿಂದ ಅವರ ಕುಟುಂಬಗಳೇನೀಗ ಒಂದು ರೀತಿ ಕಂಗಾಲಾಗುತ್ತೆ ಅನ್ನೋದು ಕೂಡ ಈಗ ಸಾರ್ವಜನಿಕರೇ ಒಂದು ಆರೋಪವನ್ನು ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ನಾನು ನಿಮ್ಗೆ ಅದನ್ನು ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಏನೀಗ ಎ ಪಿ ಎಮ್ ಸಿ ಅಂದರೆ ಉತ್ನಳ್ಳಿಗೆ ಹೋಗುವಂತಹ ಆ ರಸ್ತೆಯ ಬಳಿ ನಾನಿರುವಂಥದ್ದು. ಆ ರಸ್ತೆಯ ಬಳಿಯೇ ಬಲಭಾಗಕ್ಕೆ ಹೊಂದಿಕೊಂಡಿರುವಂತಹ ಅಂದರೆ ರಸ್ತೆಯ ಬದ ಬದಿಯಲ್ಲಿಯೇ ಇರುವಂತಹ ಏನು ಈ ಒಂದು ಬಿಲ್ಡಿಂಗ್ ಇದೆ. ಈ ಒಂದು ಬಿಲ್ಡಿಂಗ್ನಲ್ಲಿ ಈಗಾಗಲೇ ಏನು ಮದ್ಯದ ಅಂಗಡಿಯನ್ನು ತೆಗಿಬೇಕು ಅಂತ ಈಗಾಗಲೇ ತೀರ್ಮಾನವಾಗಿರುವಂಥದ್ದು. ಸದ್ಯಕ್ಕೆ ಅದರ ವಿರುದ್ಧ ಸಾರ್ವಜನಿಕರೀಗ ಒಂದು ರೀತಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಸದ್ಯಕ್ಕೆ ಈ ಒಂದು ಮಾರ್ಗ ಬಳಿ ಏನು ಮದ್ಯದ ಅಂಗಡಿಯನ್ನು ತೆರೆದರೆ ಇಲ್ಲಿ ಸಾಕಷ್ಟು ತೊಂದರೆಗಳಾಗುತ್ತೆ, ಒಂದು ರೀತಿ ಜ ಜನರ ಜೀವನ ಅಸ್ತವ್ಯಸ್ತ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಸಾರ್ವಜನಿಕರಾಗಿ ಸುಮಾರು ಜನ ಹೇಳ್ತಾ ಇರುವಂಥದ್ದು. ಸದ್ಯಕ್ಕೆ ಇಲ್ಲಿ ಒಂದು ಬಸ್ ಸ್ಟಾಪ್ ಅನ್ನು ಕೂಡ ಇದೆ. ಇಲ್ಲಿ ಬರುವಂತಹ ಒಂದಿಷ್ಟು ಪ್ರಯಾಣಿಕರು ಕೂಡ ಇಲ್ಲೇ ನಿಂತಿರ್ತಾರೆ. ಅಂದರೆ ಮದ್ಯದ ಅಂಗಡಿ ಪಕ್ಕದಲ್ಲಿದ್ದರೆ ಅವ್ರಿಗೂ ಕೂಡ ತೊಂದರೆ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ಜನ ಕೂಡ ಹೇಳ್ತಾ ಇರುವಂಥದ್ದು. ಸದ್ಯಕ್ಕೆ ಈ ಈ ಒಂದು ಸಾರ್ವಜನಿಕರ ಒಂದು ಗಂಭೀರ ಆರೋಪಗಳನ್ನು ಪರಿಗಣಿಸಿದಂತಹ ಸಂದರ್ಭದಲ್ಲಿ ನಾವು ಕೂಡ ಇಲ್ಲಿ ಬಂದಿರುವಂಥದ್ದು. ಇಲ್ಲಿ ಒಂದಿಷ್ಟು ಜನಗಳನ್ನು ಕೂಡ ಕೇಳುವಂತಹ ಪ್ರಯತ್ನವನ್ನು ಮಾಡ್ತೇವೆ. ಈಗ ಜನಗಳು ಏನು ಹೇಳ್ತಾರೆ ಅವರನ್ನು ಕೂಡ ಕೇಳ್ಕೊಂಬನ್ನಿ. ಅವರು ಕೂಡ ಒಂದಿಷ್ಟು ಏನು ಮಾತುಗಳು ಹೇಳ್ತಾ ಇರುವಂಥದ್ದು. ಸದ್ಯಕ್ಕೆ ಇಲ್ಲಿ ತೆರೆದ್ರೆ ಒಂದಿಷ್ಟು ತೊಂದರೆಗಳಾಗುತ್ತೆ ಅನ್ನೋದು ಕೂಡ ಅವರ ಒಂದು ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.